ಇಂದು ಕೆಎಸ್ಸಿಎ ತುಮಕೂರಿನ ಇಂಡಸ್ಟ್ರಿಯಲ್ ಕಾರಿಡಾರ್ನಲ್ಲಿ ಕ್ರೀಡಾಂಗಣ ನಿರ್ಮಾಣ ಮಾಡ್ತಿದ್ದಾರೆ. ಕ್ರಿಕೆಟ್ ಕ್ರೀಡಾಂಗಣಕ್ಕೆ ನಲವತ್ತೊಂದು ಎಕರೆ ಹಾಗೂ ಖರಾಬ್ ಜಾಗ ಒಂಬತ್ತು ಎಕರೆ ಸೇರಿ ಒಟ್ಟು ಐವತ್ತೊಂದು ಎಕರೆ ಜಮೀನು ಸಿಕ್ಕಿದೆ. ಇದು ಒಳ್ಳೆ ಪ್ರದೇಶವಾಗಿದ್ದು ತುಮಕೂರು ಬೆಂಗಳೂರಿಗೆ ಹತ್ತಿರವಿದೆ, ತೊಂಬತ್ತು ಕಿಲೋಮೀಟರ್ ಇದೆ ಮತ್ತು ಒಂದು ಕಾಲು ಗಂಟೆ ಪ್ರಯಾಣವಿದೆ. ಇಲ್ಲಿ ಸ್ಟೇಡಿಯಂ ನಿರ್ಮಾಣ ಮಾಡ್ತಿರೋದು ತುಂಬಾ ಸಂತೋಷದ ವಿಚಾರ. ಕ್ರಿಕೆಟ್ ಮಂಡಳಿಯವರು ನನಗೆ ಮನವಿ ಮಾಡಿದ್ರು, ಮೈಸೂರಿನಲ್ಲಿ ಭೂಮಿ ಕೊಡಿ ಅಂತ ಕೇಳಿದ್ರು. ಅಲ್ಲಿಯೂ ಸಹ ಸ್ಟೇಡಿಯಂ ನಿರ್ಮಾಣಕ್ಕೆ ಜಮೀನು ಕೊಡ್ತೇವೆ. ಈ ಭಾಗದಲ್ಲಿ ಕ್ರಿಕೆಟ್ ಅಭಿಮಾನಿಗಳು ಜಾಸ್ತಿ ಇದ್ದಾರೆ. ಕ್ರಿಕೆಟ್ ಅಭಿಮಾನಿಗಳು ಬೆಳೆಯಲು ಅನುಕೂಲ ಮಾಡಿಕೊಡ್ಬೇಕು. ಈ ಕ್ರಿಕೆಟ್ ಸ್ಟೇಡಿಯಂ ಈ ಭಾಗದಲ್ಲಿ ಹಲವಾರು ಉದ್ಯೋಗ ಸೃಷ್ಟಿ ಮಾಡಲಿದೆ. ಸ್ಟೇಡಿಯಂ ಆಗುತ್ತೆ ಎಂದು ಗೊತ್ತಾಗುತ್ತಿದ್ದಂತೆ ಇಲ್ಲಿ ಭೂಮಿ ಬೆಲೆ ಎಕರೆಗೆ ಐವತ್ತು ಲಕ್ಷ ಬೆಲೆ ಹೆಚ್ಚಾಗಿದೆ. ನೋಡಪ್ಪ ಸುರೇಶ್ ಗೌಡ, ಅನುದಾನ ಕೊಟ್ಟಿಲ್ಲ ಅಂತೀಯಲ್ಲ, ನಿನ್ನ ಕ್ಷೇತ್ರದಲ್ಲೇ ಸ್ಟೇಡಿಯಂ ನಿರ್ಮಾಣ ಆಗ್ತಿದೆ. ಒಂದು ಕಡೆ ಅನುದಾನ ಕೇಳ್ತೀರಾ, ಒಂದು ಕಡೆ ಸರ್ಕಾರದಲ್ಲಿ ಹಣವಿಲ್ಲ ಅಂತೀರಾ. ನಲವತ್ತೊಂದು ವರ್ಷದಿಂದ ರಾಜಕಾರಣದಲ್ಲಿ ಇದ್ದೀನಯ್ಯ, ಎರಡು ಸಲ ವಿರೋಧ ಪಕ್ಷದ ನಾಯಕನಾಗಿ ಎರಡು ಬಾರಿ ಸಿಎಂ ಆಗಿದ್ದೇನೆ. ಇಲ್ಲ ಅಂದಿದ್ರೆ ರಾಜ್ಯದಲ್ಲಿ ಉಳಿದುಕೊಳ್ಳಲು ಆಗ್ತಿತ್ತ? ನನಗೆ ಉತ್ತರ ಕೊಡುವ ಶಕ್ತಿ ಇದೆ. ನಾನು ತಪ್ಪು ಮಾಡಿಲ್ಲ, ಮಾಡುವ ಪ್ರಶ್ನೆಯೂ ಇಲ್ಲ, ಹೆದರುವ ಪ್ರಶ್ನೆ ಇಲ್ಲವೇ ಇಲ್ಲ. ನಮ್ಮ ಸರ್ಕಾರ, ವಿರೋಧ ಪಕ್ಷದವರು ಎಲ್ಲರೂ ಸೇರಿ ಶಂಕುಸ್ಥಾಪನೆಯನ್ನ ನೆರವೇರಿಸಿದ್ದೇವೆ. ಆದಷ್ಟು ಬೇಗ ಸ್ಟೇಡಿಯಂ ಕಾಮಗಾರಿ ಪೂರ್ಣಗೊಳ್ಳಬೇಕು. ಕೆಎಸ್ಸಿಎ ಅವರಿಗೂ ಈ ಭಾಗದ ಎಲ್ಲರಿಗೂ ಶುಭವಾಗಲಿ ಎಂದು ಹೇಳಿದರು.
ಶ್ರೀ ಈಗ ಡಾಕ್ಟರ್ ಜಿ ಪರಮೇಶ್ವರ್ ಬೇಕಿಲ್ಲ. ಈಗ ಗ್ರಾಮೀಣಾಭಿವೃದ್ಧಿ ಕೆ ಎನ್ ರಾಜಣ್ಣರವರು.
ಹಾಗೆ ಸುರೇಶ್ ಬಿ ಎಸ್ ಕಾರ್ಯಪಾಲಕ ಇಂಜಿನಿಯರ್ ಅವರು ಹಾಗೂ ಡಿಸಿ ಮತ್ತು
ಕ್ರೀಡಾಂಗಣದ ಉದ್ಘಾಟನಾ ಕರ್ನಾಟಕ ಸರ್ಕಾರ ಹಾಗೂ ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರು ಮಾನ್ಯ ಹಸ್ತಾಂತರವಾಗುತ್ತಿದೆ.
ನೂತನ ಕ್ರಿಕೆಟ್ ಕ್ರೀಡಾ.
ಮಾತಾಡಿದ್ರೆ ಮಾತಂಗಿಕರು ಮಾತಾಡಿದ್ರೆ ಈಗ ಎನಿವೇ ಇದನ್ನ ಅತ್ಯಂತ ಸಂತೋಷದಿಂದ ನಾವೆಲ್ಲರೂ ಸೇರಿ, ಸರ್ಕಾರ, ಇಡೀ ಸರ್ಕಾರ, ವಿರೋಧ ಪಕ್ಷನೂ ಸೇರ್ಕೊಂಡು ಎಲ್ಲರೂ ಸೇರಿ ಶಂಕುಸ್ಥಾಪನೆಯನ್ನ ನೆರವೇರಿಸಿದ್ದೇವೆ. ಈಗಾಗಲೇ ಡಾಕ್ಟರ್ ಪರಮೇಶ್ವರ್ ಅವರು ಹೇಳಿದಂತೆ ರಘುರಾಮ್ ಭಟ್ ಇಲ್ಲೇ ಇದ್ದಾರೆ, ಶಂಕರ್ ಇಲ್ಲೇ ಇದ್ದಾರೆ. ಆದಷ್ಟು ಜಾಗ್ರತೆ ಪ್ರಾರಂಭ ಮಾಡಿ.
ಮತ್ತೆ ತ್ವರಿತವಾಗಿ ಮುಗಿಸಿ.
ಹಾಗಾಗಿ ಸರ್, ಯಾರು ಹೆಚ್ಚು ಮಾತನಾಡೋದಕ್ಕೆ ಹೋಗೋದಿಲ್ಲ. ತಮ್ಮೆಲ್ಲರಿಗೂ ಕೂಡ ಶುಭವನ್ನ ಕೋರಿ ಮಾನ್ಯ ಶಂಕರ್ ಅವರಿಗೆ, ಮಾನ್ಯ ಅಧ್ಯಕ್ಷರಾದ ಬ- ರಘುರಾಮ್ ಭಟ್ರಿಗೆ ವಿನಂತಿ ಏನಪ್ಪಾ ಅಂದ್ರೆ, ಬೇಗ ಪ್ರಾರಂಭ ಮಾಡಿಸ್ಕೊಡಿ, ಬೇಗ ಮುಗಿಸ್ಕೊಡಿ. ಯಾಕೆಂದ್ರೆ ನಮಗೆ ನಮ್ಮ ಹುಡುಗರೆಲ್ಲ ಕಾಯ್ತಾವ್ರೆ ಬೌಲ್ ಮಾಡೋದಕ್ಕೆ, ಬ್ಯಾಟ್ ಮಾಡೋದಕ್ಕೆ ಎಲ್ಲ. ಬೇಗ ನಮ್ಗೆ ಕ್ರಿಕೆಟ್ ಸ್ಟೇಡಿಯಂ ಆಗ್ಬಿಟ್ರೆ ಆ, ಈ ಭಾಗದಲ್ಲಿ ಬಹಳ ಒಂದು ಉತ್ತಮವಾದ ಆ, ಬೆಳವಣಿಗೆ ಆಗುತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಸುರೇಶ್ ಗೌಡ್ರು ಅವರು ನಿನ್ನೆ ತನಕ ಸ್ವಲ್ಪ ಹೆಂಗಂಗೋ ಇದ್ರು, ಇವತ್ತು ಸರಿ ಹೋಗಿದ್ದಾರೆ, ಇವತ್ ಇವತ್ತು ಸರಿ ಹೋಗಿದ್ದಾರೆ ಸರ್ ಸುರೇಶ್ ಗೌಡ್ರು. ಅವ್ರದೇ ಕ್ಷೇತ್ರ, ಗೌರಿಶಂಕರ್ ಇಲ್ಲೇ ಇದ್ದಾರೆ, ಅವರೆಲ್ಲ ಇಬ್ರು.
ನಮಸ್ಕಾರ. ವೇದಿಕೆಯಲ್ಲಿ ಉಪಸ್ಥಿತರಿರುವ ಕರ್ನಾಟಕ ರಾಜ್ಯ ಸಚಿವ, ನೆಚ್ಚಿನ ಮುಖ್ಯಮಂತ್ರಿ, ಕ್ರಿಕೆಟ್ ಅಭಿಮಾನಿಗಳು ಆದ ಸನ್ಮಾನ್ಯ ಶ್ರೀ siddaramaiah ನವರೇ, ರಾಜ್ಯದ ಗೌರವಯುತವಿರುವ ಗೃಹ ಸಚಿವರಾದ ಡಾಕ್ಟರ್ ಪರಮೇಶ್ವರ್ ಅವರೇ, ಸನ್ಮಾನ್ಯ ಜಿಲ್ಲಾಧಿಕಾರಿಗಳೇ, ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಗಣ್ಯರೇ, ಕ್ರೀಡಾಭಿಮಾನಿಗಳೇ, ತಮಗೆಲ್ಲರಿಗೂ ಆತ್ಮೀಯ ವಂದನೆಗಳು. ಈ ದಿನ ಕರ್ನಾಟಕ ಕ್ರಿಕೆಟ್ ಇತಿಹಾಸ ಪತ್ರದಲ್ಲಿ ರಾಜ್ಯದ ಕ್ರೀಡಾ ಇತಿಹಾಸದಲ್ಲಿ ಅವಿ ಅವಿಸ್ಮರಣೀಯ ದಿನ, ಕನಸೊಂದು ನನಸಾದ ಕ್ಷಣ. ತುಮಕೂರಿನಲ್ಲಿ.